ಮತಗಳ್ಳತನದ ವಿರುದ್ಧ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ನಡೆಯುತ್ತೆ. ಆಗಸ್ಟ್ ಐದರಂದು ಫ್ರೀಡಂ ಪಾರ್ಕ್ ಅಲ್ಲಿ ಮತಗಳ್ಳತನದ ವಿರುದ್ಧ ಪ್ರೊಟೆಸ್ಟ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ರಾಹುಲ್ ಗಾಂಧಿ ಪ್ರೊಟೆಸ್ಟ್ ಸಿದ್ಧತೆ ಪರಿಶೀಲಿಸಿದ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಭಟನೆ ಬಳಿಕ ಚುನಾವಣಾ ಆಯೋಗದ ಕಚೇರಿಗೆ ತೆರಳಿ ಮನವಿ ಪತ್ರ ಸಲ್ಲಿಕೆ ಆಗುತ್ತೆ. ಚುನಾವಣೆ ವೇಳೆ ಆದಂತಹ ಹಲವಾರು ಲೋಪದೋಷಗಳ ಬಗ್ಗೆ ನಾಯಕರು ಇದೀಗ ಪ್ರೊಟೆಸ್ಟ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಪ್ರತಿಭಟನೆಯಲ್ಲಿ ಸಾವಿರಾರು ಜನ ಭಾಗಿಯಾಗುವಂತಹ ಸಾಧ್ಯತೆಗಳಿದೆ. ಇದೇ ಆಗಸ್ಟ್ ಐದರಂದು ಲೋಕಸಭೆ ಹಾಗೂ ವಿಧಾನಸಭೆ ಚುನಾವಣೆಯಲ್ಲಿ ಏನು ಆದಂಥ ಮತಗಳ್ಳತನದ ಆರೋಪದ
ಇಲ್ಲೊಂದು ಸಭೆ ಮಾಡ್ತೀವಿ, ಪ್ರತಿಭಟನಾ ಸಭೆ ಮಾಡ್ತೀವಿ. ಇಲ್ಲೇ ಪಕ್ಕದಲ್ಲೇ ಆಫೀಸ್ ಇದೆ. ಅವಕಾಶ ಇತ್ತು ಅಂದ್ರೆ ಗಾಡಿನೇ ಹೋಗ್ತೀವಿ, ಇಲ್ಲ ಅಂದ್ರೆ ಇಲ್ಲೇ ಅವ್ರು ಒಂದು ಮೂರ್ನಾಲ್ಕು ಜನ ನಡ್ಕೊಂಡು ಹೋಗ್ತಾರೆ ಅಷ್ಟೇ, ಯಾರು ಹೊರಗಡೆ ಹೋಗೋಕ್ಕಾಗಲ್ಲ. ಟೈಮ್ ತೆಗೆದುಕೊಳ್ತೀವಿ.
ಮೆಮೊರಾಂಡಮ್ ಕೊಡ.
ಮೆಮೊರಂಡಮ್ ಕೊಡೋಕ್ಕೆ ಇಲ್ಲಿಂದ ಹೋಗ್ತಾರೆ ಅಷ್ಟೇ. ರಾಹುಲ್ ಗಾಂಧಿ ಬಂದು ಕರ್ಕೊಂಡು ಹೋಗ್ತೀವಿ, ಇಲ್ಲ ನಾವೇ ಹೋಗ್ತೀವಿ.
ಎಷ್ಟು ಸಾವಿರ ಕೆಪಾಸಿಟಿ ಹೇಗೆ ಗ್ಯಾದರಿಂಗು?
ಅದೆಲ್ಲ ನನಗೂ ಇತ್ತ. ಇಡೀ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡಗಳಿಗೆ, ಬ್ಲಾಕ್ ಅಧ್ಯಕ್ಷಗಳಿಗೆ, ಎಂ ಎಲ್ ಎಗಳಿಗೆ, ಮಂತ್ರಿಗಳಿಗೆ, ಪಕ್ಷದ ಕಾರ್ಯಕರ್ತರಿಗೆ, ಮತದಾರರು ಯಾರು ತಮ್ಮ ಇದ್ರ ಬಗ್ಗೆ ಇದೆ, ಸಂವಿಧಾನ ಉಳಿಸ್ಬೇಕು, ಪ್ರಜಾಪ್ರಭುತ್ವ ಉಳಿಸ್ಬೇಕು ಅಂತ ಇಚ್ಛೆ ಪಡ್ತಾರೆ, ಎಲ್ಲರೂ ಕೂಡ ನಾನು ಆಹ್ವಾನ ಕೊಡ್ತೀನಿ.
ರಾಹುಲ್ ಗಾಂಧಿ ಬರ್ತಾರೆ ಅಂದ್ರೆ ಒಂದು ಎಕ್ಸ್ಪೆಕ್ಟೇಷನ್ ಮೀರಿ ಜನ ಬರುವಂಥದ್ದು ಸಾಮಾನ್ಯವಾಗಿರುತ್ತೆ ಸರ್.
ನನಗೆ ಗೊತ್ತಿಲ್ಲ ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿಲ್ಲ. ನಾವು ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೇವೆ. ನಾನು ತಮ್ಮ ಮುಖಾಂತರ ಎಲ್ಲರಿಗೂ ಆಹ್ವಾನ ಕೊಡ್ತಾ ಇದ್ದೀವಿ. ನಾವು ಇದನ್ನ, ಏಕೆಂದ್ರೆ ಇದು ಹಕ್ಕು, ನಮ್ಮ ಮತದಾನದ ಪ್ರತಿಯೊಬ್ಬರದ ಹಕ್ಕು. ಆ ಹಕ್ಕನ್ನು ಉಳಿಸ್ಕೊಳ್ಳಿಕ್ಕೆ ಕಳ್ತನ, ಮತದಾನದ ಕಳ್ತನ, ಚುನಾವಣೆ ಕಳ್ತನ, ಇದನ್ನ ನಾವು ನಿಲ್ಲಿಸಬೇಕು. ಇದನ್ನ ಜನರ ಮುಂದೆ ನಾವು ಇಡ್ತೀವಿ. ಇಲ್ಲೊಂದು ಸಭೆ ಮಾಡ್ತೀವಿ, ಪ್ರತಿಭಟನಾ ಸಭೆ ಮಾಡ್ತೀವಿ. ಇಲ್ಲೇ ಪಕ್ಕದಲ್ಲೇ ಆಫೀಸ್ ಇದೆ. ಅವಕಾಶ ಇತ್ತು ಅಂದ್ರೆ ಗಾಡಿಲೇ ಹೋಗ್ತೀವಿ, ಇಲ್ಲ ಅಂದ್ರೆ ಇಲ್ಲೇ ಅವ್ರು ಒಂದು ಮೂರ್ನಾಲ್ಕು ಜನ ನಡ್ಕೊಂಡು ಹೋಗ್ತಾರೆ ಅಷ್ಟೇ, ಯಾರು ಹೊರಗಡೆ ಹೋಗಲ್ಲ.